ಬಂಧುಗಳೇ ನಮಸ್ಕಾರ. ನಾನು KRS ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷ ಮಂಜುನಾಥ್. ನಮ್ಮ ಜೊತೆಯಲ್ಲಿ ಇವತ್ತು ರಾಜ್ಯ ರೈತ ಘಟಕದ ಉಪಾಧ್ಯಕ್ಷರಾದ ವೆಂಕಟರಾಮಣ್ಣ ಅವರು ಇದ್ದಾರೆ. ಅದೇ ರೀತಿ ಜಿಲ್ಲಾ ಕಾರ್ಯದರ್ಶಿಯಾಗಿರುವಂಥ ಮೋಹನ್ ಅವರು, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವಂಥ ಲಕ್ಷ್ಮೀ ಮೇಡಮ್ ಅವರಿದ್ದಾರೆ. ಮತ್ತು ತಾಲೂಕು ಸೀನಣ್ಣ ಅವರಿದ್ದಾರೆ, ಕೋಲಾರ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು ನಾರಾಯಣ ಸ್ವಾಮಿ ಅವರಿದ್ದಾರೆ. ಮತ್ತು ನಮ್ಮ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಅವರಿದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರು ಇವತ್ತು ಬಂದಿರುವ ವೆಂಕಟೇಶ್, ನಮ್ಮ ಯುವ ಘಟಕದ ಕಾರ್ಯದರ್ಶಿ ವೆಂಕಟೇಶ್ ಅವರಿದ್ದಾರೆ. ಇದು ವಿಚಾರ ಏನಪ್ಪಾ ಅಂದ್ರೆ, ಏನೋ ಲೋಕಾಯುಕ್ತದಲ್ಲಿ ಮನವಿ ಕೊಡೋದಕ್ಕೆ ಬಂದಿದೆ. ಮನವಿ ವಿಚಾರ ಏನಪ್ಪಾ ಅಂದ್ರೆ, ಭ್ರಷ್ಟಾಚಾರ, ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ರೆ ಲೋಕಾಯುಕ್ತಲ್ಲಿ ದೂರು ಕೊಡುವಂತ ಕೊಡ್ರಿ ಅಂತ ಹೇಳ್ತಾರೆ. ಇವತ್ತು ಲೋಕಾಯುಕ್ತಲ್ಲೇ ಭ್ರಷ್ಟಾಚಾರ ಅಧಿಕಾರಿಗಳು ಇರೋದ್ರಿಂದ ಇವತ್ತು ಪ್ರಾಮಾಣಿಕ ಲೋಕಾಯುಕ್ತ ಅಧಿಕಾರಿಗಳನ್ನ ನೇಮಕ ಮಾಡಿ ಭ್ರಷ್ಟರ ವಿರುದ್ಧ ಭ್ರಷ್ಟಾಚಾರ ಯಾರು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಜರುಗಿಸುವಂತ ಅಧಿಕಾರಿಗಳು. ಇವಾಗ ಎಲ್ಲ ಲೋಕಾಯುಕ್ತರು ಭ್ರಷ್ಟಾಚಾರ ಅಂತ ಪ್ರಾಮಾಣಿಕರು ಇರ್ತಾರೆ, ಅಂತವ್ರಿಗೆ ಅಧಿಕಾರ ಕೊಟ್ಟು ಇವತ್ತು ಲೋಕಾಯುಕ್ತನ ಬಲಪಡಿಸಬೇಕು ಅನ್ನುವಂಥ ವಿಚಾರವನ್ನ KRS ಪಕ್ಷ ಏನೆಲ್ಲ ಮೊನ್ನೆನೂ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಿದ್ವಿ. ಮತ್ತೆ ಪ್ರತಿ ಜಿಲ್ಲೆಯಲ್ಲಿ ಅಲ್ಲಿನ SP ಅವರು, ಯಾವ್ದು SP ಅವರು?
ಧನಂಜಯ್.
ಧನಂಜಯ್ ಅಂತ SP ಅವರು, ಅವರಿಗೆ ಮನವಿ ಕೊಡೋಣ ಅಂತ ಬಂದಿದ್ದೀವಿ. ಇವಾಗ ಅವ್ರ SP ಇಲ್ಲ ಅಂದ್ರೆ ಇನ್ಸ್ಪೆಕ್ಟರ್ ಅವರು ಇರ್ತಾರೆ, ಅವ್ರನ್ನ ಇವತ್ತು ಕರೆಸಿ ಅವರಿಗೆ ಮನವಿ ಪತ್ರ ಕೊಟ್ಟು ಇಲ್ಲಿ ನಡೆಯುವಂಥ ಅವ್ಯವಹಾರಗಳನ್ನು ತಡೆಗಟ್ಟಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ವಿಚಾರವನ್ನು ತಿಳಿಸ್ತಾ, ಇವತ್ತು ಏನು ಕೋಲಾರ ಜಿಲ್ಲೆಯಲ್ಲಿ ಇರುವಂಥ 6 ತಾಲೂಕುಗಳಲ್ಲಿ ನಡೆಯುವಂಥ ಭ್ರಷ್ಟಾಚಾರ ಅಧಿಕಾರಿಗಳು ಮಾಡೋದನ್ನು ಕೇಸುಗಳು ಏನು ಮಾಡ್ತಾರೆ ಅಂದರೆ ಅದು ವಿಚಾರಕ್ಕೆ ತಗೊಂಡು ಬರಲ್ಲ, ವಿಚಾರಣೆ ಮಾಡಲ್ಲ. ಇವರೇ 2-3 ತಿಂಗಳು ಬಿಟ್ಕೊಂಡು ಇವರೇ ಕ್ಲೋಸ್ ಮಾಡುವಂಥ ಅಧಿಕಾರಿಗಳು ಇಲ್ಲಿ ಇದ್ದಾರೆ. ಅದರಿಂದ ಇಂಥ ಇದನ್ನೆಲ್ಲ ತಡೆಗಟ್ಟಬೇಕು. ಪ್ರಾಮಾಣಿಕವಾಗಿ ಯಾರು ಅದ ದೂರು ಕೊಟ್ಟರೆ ಅದನ್ನು ದೂರು ಕೊಟ್ಟಿರುವಂಥ ದೂರುದಾರರಿಗೆ ತಿಳಿಸಲ್ಲ. ಈ ರೀತಿ ದೂರು ಕೊಟ್ಟಿರೋವ್ರಿಗೆ ತಿಳಿಸಿ ಅದನ್ನು ಇತ್ಯರ್ಥ ಮಾಡೋದು ಆ ಕೆಲಸನೂ ಇಲ್ಲ. ಅದು ಏನು ನಡೆದಿದೆ ಅಂತ ಅವ್ರ ವಿಚಾರ ತಿಳಿಸಲ್ಲ. ಇವರ ಕೇಸನ್ನು ಮುಚ್ಚಾಕ್ತಾರೆ, ಹಣ ಕೊಡ್ತಾರೆ. ಇಂಥ ಭ್ರಷ್ಟ ಅಧಿಕಾರಿಗಳು, ಅದರಿಂದ ಲಂಚ ತಗೊಂಡು ಅವರು ಅಧಿಕಾರಿಗಳು ಇರುವುದರಿಂದ ಇವತ್ತು ಲೋಕಾಯುಕ್ತ ಅಂದರೆ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಭಯ ಇಲ್ಲ. ಅದರಿಂದ ಅಂಥ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಇವತ್ತು KRS ಪಕ್ಷ ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದೆ. ಅದೇ ರೀತಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸೇರಿ ಮೊನ್ನೆ ಬೆಂಗಳೂರಲ್ಲಿನೂ ಪ್ರತಿಭಟನೆ ಮಾಡಿದ್ದೀವಿ. ಇದ್ರ ವಿಚಾರ ಇವತ್ತು ಇವ್ರು ಬರ್ತು ಓದ್ಬೇಕು ಅದೇನು ಆಯ್ತಾ? ಇದ್ರ ವಿಚಾರ ನೀವು ಮಾತಾಡಿ ವೆಂಕಟೇಶ್. ಮಿಕ್ಕಿದ್ದು ಮೇಡಮ್ ಅವ್ರನ್ನ ಕರೀರಿ, ಇನ್ಸ್ಪೆಕ್ಟರ್ ಮೇಡಮ್ ಅವ್ರನ್ನ ಕರೀರಿ.
ಸ್ವಾಭಿಮಾನಿ ಕನ್ನಡಿಗರೇ ನಮಸ್ಕಾರ. ನಾನು ವೆಂಕಟೇಶ್ ಯುವಧ್ವನಿ, ರಾಜ್ಯ ಯುವ ಘಟಕದ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ.
ವೆಂಕಟೇಶ್.
ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಾವು ಕೋಲಾರ ಲೋಕಾಯುಕ್ತ ಸಂಸ್ಥೆ ಹತ್ರ ಬಂದಿದ್ದೀವಿ. ವಿಚಾರ ಎಷ್ಟೇ, ಈಗಾಗಲೇ ಒಂದು ವಾರದ ಹಿಂದೆ ಮಾಧ್ಯಮಗಳಲ್ಲಿ ತೋರಿಸ್ತಾ ಇರುವಂತಹ ಭ್ರಷ್ಟ ನಾಲಾಯಕು ಮತ್ತೆ ಕಡುಭ್ರಷ್ಟ ಆಗಿರುವಂತಹ ಶ್ರೀನಾಥ್ ಜೋಶಿ ಅವರೇ ಒಂದು ಏನು ಕರ್ನಾಟಕದ ಲೋಕಾಯುಕ್ತ SP ಆಗಿರ್ತಾರೆ, ಅವರೇ ನೇರವಾಗಿ ದಂಧೆಗೆ ಇಳಿದಿರುವಂತದ್ದು ಈಗಾಗಲೇ ಮಾಧ್ಯಮದಲ್ಲಿ ವರದಿಯಾಗಿದೆ. ಸೊ ಹಾಗಾಗಿ ಇಂತಹ ನಾವು ಈಗಾಗಲೇ ಏನ್ ಮಾಡ್ತಾ ಇದ್ವಿ, ಅಧಿಕಾರಿಗಳೇನಾದ್ರೂ ತಪ್ಪು ಮಾಡಿದ್ರೆ ನಮ್ಗೆ ಲೋಕಾಯುಕ್ತ ಅನ್ನುವಂತ ಒಂದು ಸಂಸ್ಥೆ ಇದೆ, ಇವ್ರಿಗೆ ದೂರು ಕೊಟ್ರೆ ಇವರು ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಜನರು ತಿಳ್ಕೊಂಡಿದ್ರು. ಆದ್ರೆ ಇವತ್ತೇನಾಗಿದೆ, ಲೋಕಾಯುಕ್ತರಿಗೆ ಏನಾದ್ರೂ ಜನರು ಯಾವುದೇ ಒಂದು ಅಧಿಕಾರಿಗಳ ಮೇಲೆ ದೂರು ಕೊಟ್ರೆ ಆ ಅಧಿಕಾರಿ ಲೋಕಾಯುಕ್ತರಿಗೆ ಒಂದ್ ರೀತಿ ಗಿರಾಕಿ ಅನ್ನೋ ತರ ಆಗ್ಬಿಟ್ಟಿದೆ. ಹಾಗಾಗಿ ಲೋಕಾಯುಕ್ತವನ್ನ ಬಲಪಡಿಸಬೇಕು, ಮತ್ತೆ ಇಂತಹ ಭ್ರಷ್ಟ, ಕಳುಭ್ರಷ್ಟ, ನೀಚರ್ನ, ಅಯೋಗ್ಯರ್ನ, ದೇಶದ್ರೋಹಿಗಳನ್ನ, ನಾಡದ್ರೋಹಿಗಳನ್ನ ಬಂಧಿಸ್ಬೇಕು, ಅವ್ರಿಗೆ ಜೈಲು ಶಿಕ್ಷೆ ಆಗೋ ರೀತಿ ಮಾಡ್ಬೇಕು, ಮತ್ತೆ ಅವರ ಒಂದು ಆಸ್ತಿಯನ್ನ ಮುಟ್ಟುಗೋಲಾಕಿ ಸರ್ಕಾರಕ್ಕೆ ಒದಗಿಸ್ಬೇಕು ಅಂತ ಈ ಮೂಲಕ ನಾವು ಕೋಲಾರ ಲೋಕಾಯುಕ್ತ ಕಚೇರಿ ಬಂದಿದ್ದೀವಿ.
ಮೋಹನ್.
ಹಾಗೆ ಇದು ಕೇವಲ ಕೋಲಾರ ಮತ್ತೆ ಬೆಂಗಳೂರು ಮಾತ್ರ ಅಲ್ಲ, ಎಲ್ಲಾ ಜಿಲ್ಲೆಗಳಲ್ಲೂ ಈ ರೀತಿ ಆಗ್ತಾ ಇರುವಂತದ್ದನ್ನ ಕಂಡು ಇವತ್ತು ನಾವು ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಏನಿವತ್ತು ಶ್ರೀನಾಥ್ ಜೋಶಿ ಮತ್ತೆ ನಿಂಗಪ್ಪ ಅನ್ನೋರು ಇದ್ದಾರೆ, ಅವರು ರಸ್ತೆಗಿಳಿದು ಅಂಗಡಿಗಳಲ್ಲಿ ಇವಾಗ ಯಾರು ಪೊಲೀಸ್ ಕಾನ್ಸ್ಟೇಬಲ್ಗಳು ವಸೂಲಿ ಮಾಡ್ತಾ ಇದ್ರು ಮೊದಲು, ಆ ರೀತಿ ಇವತ್ತು ನಾವು ಯಾರಾದ್ರೂ ಅಧಿಕಾರಿಗಳ ಮೇಲೆ ದೂರು ಕೊಟ್ರೆ ಆ ಅಧಿಕಾರಿಗಳ ಬಳಿ ಹೋಗಿ ಅವ್ರನ್ನ ಬ್ಲಾಕ್ ಮೇಲ್ ಮಾಡಿ ಅವ್ರ ಹತ್ರ ಹಣ ವಸೂಲಿ ಮಾಡಿ ಇವರ ಒಂದು ಆಸ್ತಿಯನ್ನ ಹೆಚ್ಚು ಮಾಡ್ಕೊಳ್ತಾ ಇದ್ರು. ಹಾಗಾಗಿ ಇಂತಹ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಮುಂದೆ ಬರುವಂತಹ ಲೋಕಾಯುಕ್ತ ಸಂಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಜನಪರ ಕಾಳಜಿ ಇರುವಂತವ್ರು ಬರಬೇಕು, ಮತ್ತೆ ಈ ಸಮಾಜವನ್ನ, ಈ ದೇಶವನ್ನ ರಕ್ಷಿಸುವಂತಹ ಒಂದು ಅಧಿಕಾರಿಗಳು ಮುಂದೆ ಬರ್ಬೇಕಂತ ಇವತ್ತು ನಾವು ಇಲ್ಲಿ ಕೇಳ್ಕೊಳ್ಳೋಕೆ ಬಂದಿದೀವಿ. ಮತ್ತೆ ಏನು ಇವಾಗ ನಮ್ದು ವಿಚಾರ ಇದೆ, ಅದನ್ನ ನಮ್ಮ ಮೋಹನ್ ಅವರು ಕಾರ್ಯದರ್ಶಿ ಅದನ್ನ ಪೂರ್ತಿಯಾಗಿ ಓದ್ತಾರೆ. ಬನ್ನಿ. ಓಕೆ, ಅವರು ಬರ್ತಾರೆ ಅಂತೆ. ಆದ್ರೆ ಇನ್ನ ಈ ರೀತಿ ಲೋಕಾಯುಕ್ತದಲ್ಲಿ ಆಗ್ತಾ ಇರುವಂತಹ ಹಗರಣಗಳ ಬಗ್ಗೆ ಯಾರಾದ್ರೂ ಮಾತಾಡೋರಿದ್ರೆ ಮಾತಾಡಿ.
ಯಾಕಂದ್ರೆ ಇದೊಂದು ದೊಡ್ಡ ಸಂಸ್ಥೆ, ಇಡೀ ಒಂದು ರಾಜ್ಯಕ್ಕೆ ಅಥವಾ ದೇಶಕ್ಕೆ ಒಂದು ನಂಬಿಕೆ ಅಂತ, ಸಾರ್ವಜನಿಕರಿಗೆ ಒಂದು ನಂಬಿಕೆ ಬರುವಂತಹ ಒಂದು ಸಂಸ್ಥೆ ಆಗಿತ್ತು. ಆದ್ರೆ ಇವತ್ತು ಬೇಲಿಯೇ ಎದ್ದು ಹೊಲವನ್ನು ಮೇಯ್ತಾ ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ಸಾರ್ವಜನಿಕರ ಗಮನಕ್ಕೆ ಮತ್ತು ಮಾಧ್ಯಮಗಳಲ್ಲೂ ಇದು ವರದಿಯಾಗಿದೆ. ಹಾಗಾಗಿ ಈಗ ಏನು ಶ್ರೀನಾಥ್ ಜೋಶಿ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರನ್ನ ಏನ್ ನಮ್ದು ACB ಮತ್ತೆ CBI ಈ ತರ ಎಲ್ಲ, ACB ಅಲ್ಲ ಸಾರಿ, CBI ಸಂಸ್ಥೆಗಳು ಇವರೆಲ್ಲ ಇದ್ರು ಮತ್ತೆ ಸರ್ಕಾರವು ಇದ್ರ ಬಗ್ಗೆ ಯಾವುದೇ ಗಮನ ಹರಿಸ್ತಿಲ್ಲ. ಯಾಕಂದ್ರೆ ಸರ್ಕಾರದಕ್ಕೂ ಇದರಿಂದ ಪಾಲು ಹೋಗ್ತಾ ಇರುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವರೇ ಈಗಾಗ್ಲೇ ಅವ್ರು ಬರಲ್ಲ ಅಂತ
ಅವರೇ ಬರ್ತಾರೆ. ಇಲ್ಲ, ಬರ್ತಾರೆ, ಅವರೇ ಬರ್ತಾರೆ, ವಿಡಿಯೋ ಕೊಟ್ಟೋಗಂತೀವಿ. ಒಳಗಡೆ ಏನ್ ಬೇಕಾಗಿಲ್ಲ, ಒಳಗಡೆ ಯಾಕಪ್ಪ ಅಂದ್ರೆ ಇದು ಒಳಗಡೆ ಬರ್ಬಾರ್ದು.
ಈಗ ಇದರ ಸಂಪೂರ್ಣ ವಿಚಾರವನ್ನ
ಹಾ, ಹೇಳಿ ಹೇಳಿ.
ನಮ್ಮ ಮೋಹನ್ ಅವರು ಓದಿ ತಿಳಿಸ್ತಾರೆ.
ನೀವು ಹೋದಪ್ಪ, ಇಲ್ಲಿಗೆ ಬನ್ನಿ,
ಅವರೆಲ್ಲ ಇರ್ಲಿ, ನೀವೇ ಇರ್ಲಿ.
ಈ ಕಡೆ ಬಂದ್ಬಿಡಿ.
ವಿಷಯ: ಸುಲಿಗೆಕೋರರು ಲೋಕಾಯುಕ್ತ ಸಂಸ್ಥೆಯಲ್ಲಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿರುವ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಸಂಸ್ಥೆಯಲ್ಲಿನ ಅದಕ್ಷತೆ ಹಾಗೂ ಭ್ರಷ್ಟಾಚಾರ ಹಾಗೂ ಲೋಕಾಯುಕ್ತ ಸಂಸ್ಥೆಯಲ್ಲಿ ಈ ಕೂಡಲೇ ಅತ್ಯಗತ್ಯವಾಗಿ ಆಗಬೇಕಿರುವ ಸುಧಾರಣೆ ಕುರಿತು.
ಹೋಗ್ರಪ್ಪ ಪಟ್ ಪಟ ಹೋಗು.
1999-2000 ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾಗಿದ್ದ ವೈ ಭಾಸ್ಕರ್ ರಾವ್ ಅವರು 2013ರಲ್ಲಿ ರಾಜ್ಯ ಲೋಕಾಯುಕ್ತ ಸಂಸ್ಥೆಯ ಮುಖ್ಯ ಲೋಕಾಯುಕ್ತರಾಗಿ ನಿಯೋಜನೆಗೊಂಡಿದ್ದರು. ಆ ಅವಧಿಯಲ್ಲಿ ಅವರು ಮೂಗಿನಡಿಯಲ್ಲಿರುವ ಅವರ ಮಗ ಮತ್ತು ಕರ್ನಾಟಕ ಲೋಕಾಯುಕ್ತದ ಹಲವು ಭ್ರಷ್ಟ ಅಧಿಕಾರಿಗಳು ಮತ್ತು ಮಧ್ಯವರ್ತಿಗಳು ಲೋಕಾಯುಕ್ತ ಸಂಸ್ಥೆಯ ಹೆಸರನ್ನು ದುರುಪಯೋಗಪಡಿಸಿಕೊಂಡು ಲೂಟಿ, ವಂಚನೆ ಮತ್ತು ಸುಲಿಗೆಯಲ್ಲಿ ತೊಡಗಿದ್ದರು. ಇದು ಭಾಸ್ಕರ್ ರಾಯರವರಿಗೂ ಗೊತ್ತಿದ್ದರೂ ಯಾವುದೇ ಕ್ರಮ ಕೈಗೊಳ್ಳದೆ ಮಗನ ಮತ್ತವರ ಸಹವರ್ತಿಗಳ ಸುಲಿಗೆ ಕಾರ್ಯಕ್ರಮಕ್ಕೆ ತಮ್ಮ ಕಚೇರಿಯನ್ನೇ ಅಡ್ಡ ಮಾಡಿಕೊಳ್ಳಲು ಬಿಟ್ಟಿದ್ದರು ಎನ್ನುವುದು ಆತನ ಮೇಲಿರುವ ಗಂಭೀರ ಆರೋಪ. ಆದರೆ ಆಗಿನ ಬೆಂಗಳೂರು ನಗರ ಜಿಲ್ಲೆಯ ಲೋಕಾಯುಕ್ತ SP ಆಗಿದ್ದ ಸೋನಿಯಾ ನಾರಂಗ್ ರವರು ಈ ವಿಚಾರವಾಗಿ ತಮ್ಮ ಸಂಸ್ಥೆಯ ಪೊಲೀಸ್ ಮುಖ್ಯಸ್ಥರಿಗೆ ಪತ್ರ ಬರೆದು ಮಾಧ್ಯಮಗಳಿಗೆ ಸೋರಿಕೆಯಾಗಿತ್ತು.
ಸೋನಿಯಾ ನಾರಂಗ್.
ಆಗ ಇಡೀ ಹಗರಣವೇ ಬಯಲಾಯಿತು. ತದನಂತರ ಭ್ರಷ್ಟ ಲೋಕಾಯುಕ್ತ ಭಾಸ್ಕರ್ ರಾವ್ ವಿರುದ್ಧ ಲೋಕಾಯುಕ್ತ ಸಂಸ್ಥೆಯ ಭ್ರಷ್ಟಾಚಾರದ ವಿರುದ್ಧ ಬಹಳ ದೊಡ್ಡ ಮಟ್ಟದ ಹೋರಾಟಗಳಾಗಿವೆ. ಜನಾಭಿಪ್ರಾಯ ರೂಪುಗೊಂಡು ಅಂತಿಮವಾಗಿ ಭಾಸ್ಕರ್ ರಾಯರು 2015ರ ಜುಲೈನಲ್ಲಿ ರಾಜೀನಾಮೆ ಕೊಟ್ಟು ಲೋಕಾಯುಕ್ತ ಸಂಸ್ಥೆಯಿಂದ ಹೊರ ಹೋಗಬೇಕಾಯಿತು. ಲೋಕಾಯುಕ್ತದ ಭ್ರಷ್ಟರ ವಿರುದ್ಧ ಆಗ ದಾಖಲಾದ ದೂರುಗಳು ಈಗಲೂ ನ್ಯಾಯಾಲಯದಲ್ಲಿ ಕುಂಟುತ್ತಾ ತೆವಳುತ್ತಾ ಸಾಗುತ್ತಿವೆ ಮತ್ತು ಭ್ರಷ್ಟರು ಈಗಲೂ ರಾಜಾರೋಷವಾಗಿ ಬದುಕುತ್ತಿದ್ದಾರೆ ಎನ್ನುವುದು ನಮ್ಮ ಒಟ್ಟಾರೆ ವ್ಯವಸ್ಥೆ ಯಾವ ಮಟ್ಟಕ್ಕೆ ಭ್ರಷ್ಟರಿಗೆ ಬೆಂಬಲವಾಗಿದೆ ಎನ್ನುವುದಕ್ಕೆ ಜ್ವಲಂತ ಸಾಕ್ಷಿ. ಲೋಕಾಯುಕ್ತ ಸಂಸ್ಥೆಯಲ್ಲಿ ಭ್ರಷ್ಟಾಚಾರದ ಈ ಸಂದರ್ಭವನ್ನು ದುರುಪಯೋಗ ಮಾಡಿಕೊಂಡು ಆಗಿನ ಮುಖ್ಯಮಂತ್ರಿ ಆಗಿದ್ದ ಹಾಗೂ ಹಾಲಿ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯ ಅವರು ಉದ್ದೇಶಪೂರ್ವಕವಾಗಿ ಲೋಕಾಯುಕ್ತ ಸಂಸ್ಥೆಯನ್ನು ದುರ್ಬಲಗೊಳಿಸಿ ಎಸಿಬಿ ಎನ್ನುವಂತಹ ಹಲ್ಲಿಲ್ಲದ ಹಾವನ್ನು ಸೃಷ್ಟಿಸಿ ತಮ್ಮ ಸರ್ಕಾರದ ಭ್ರಷ್ಟಾಚಾರದ ಹಗರಣಗಳನ್ನು ಮುಚ್ಚಿ ಹಾಕಿಕೊಂಡಿದ್ದು ಸರ್ವವಿದಿತ. ತದನಂತರ RS Hiremath ಮತ್ತಿತರ ಹಲವಾರು ವರ್ಷಗಳ ಸುದೀರ್ಘ ಕಾನೂನು ಹೋರಾಟಗಳ ಕಾರಣದಿಂದ ಕರ್ನಾಟಕ ಉಚ್ಚ ನ್ಯಾಯಾಲಯವು ಸಿದ್ದರಾಮಯ್ಯ ಸ್ಥಾಪಿಸಿದ್ದ ನಾಮಕಾಸ್ತೆ ಭ್ರಷ್ಟಾಚಾರ ನಿಗ್ರಹ ದಳವನ್ನು ರದ್ದುಪಡಿಸಿ 2022ರಲ್ಲಿ ಆಗಸ್ಟ್ನಲ್ಲಿ ಲೋಕಾಯುಕ್ತ ಸಂಸ್ಥೆಗೆ ಅದರ ಹಿಂದಿನ ಸ್ವಾಯತ್ತತೆ ಮತ್ತು ಕಾರ್ಯವ್ಯಾಪ್ತಿಯನ್ನು ನಿಗದಿಪಡಿಸಿ ಪುನರ್ ಸ್ಥಾಪನೆ ಮಾಡಿತು. ಆದರೆ ದುರದೃಷ್ಟವಶಾತ್ ಲೋಕಾಯುಕ್ತ ಸಂಸ್ಥೆಯ ಕುರಿತು ರಾಜ್ಯದ ಜನರಲ್ಲಿ ಈಗಲೂ ಸಂಶಯದ ಮಿಶ್ರ ಭಾವಗಳು ಮುಂದುವರಿಯುತ್ತಿವೆ. ರಾಜ್ಯದಾದ್ಯಂತ ಸರ್ವ ಜನಸಾಮಾನ್ಯರಲ್ಲಿ ಲೋಕಾಯುಕ್ತ ಸಂಸ್ಥೆಯ ಬಗ್ಗೆ ಇರುವ ಗಂಭೀರ ಆರೋಪ ಏನೆಂದರೆ, ಲೋಕಾಯುಕ್ತಕ್ಕೆ ದೂರು ಕೊಟ್ಟರೆ ಅದು ಅವರಿಗೆ ಗಿರಾಕಿಗಳನ್ನು ಹಿಡಿದುಕೊಟ್ಟಂತೆ ಎನ್ನುವುದು. ಹೀಗೆ ಲೋಕಾಯುಕ್ತದಲ್ಲಿಯೂ ಭ್ರಷ್ಟಾಚಾರ ಇದೆ ಎನ್ನುವುದಕ್ಕೆ ಇತ್ತೀಚಿನ ತಾಜಾ ಉದಾಹರಣೆ ಎಂದರೆ ಬೆಂಗಳೂರು ನಗರದ ಎರಡನೇ SP ಆಗಿದ್ದಂತಹ ಶ್ರೀನಾಥ್ ಜೋಶಿ ಮತ್ತು ಆತನ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದ ನಿಂಗಪ್ಪ ಎನ್ನುವಂತಹ ಮಾಜಿ ಪೊಲೀಸ್ ಮಾಡಿದ್ದಾರೆ ಎನ್ನುವ ಮಹಾ ಸುಲಿಗೆ ಅಭಿಯಾನ. ರಾಜ್ಯದ ನೂರಾರು ಸರ್ಕಾರಿ ಅಧಿಕಾರಿಗಳು ಈಗಿನ ನಿಂಗಪ್ಪನ ಮೂಲಕ ಲೋಕಾಯುಕ್ತದ ಉನ್ನತ ಅಧಿಕಾರಿಗಳು ಹೆದರಿಸಿ ಬೆದರಿಸಿ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ಹಸ್ತ ವಸೂಲಿ ಮಾಡುತ್ತಿದ್ದರು ಎಂದು ಲೋಕಾಯುಕ್ತದ ಮೂಲಗಳು ಆಧರಿಸಿದ ಮಾಧ್ಯಮ ವರದಿಗಳು ಇತ್ತೀಚೆಗೆ ಹೇಳುತ್ತಿವೆ. ಇದು ಕೇವಲ ಬೆಂಗಳೂರಿನ ಒಂದು ಕಡೆ ಆಗುತ್ತಿರುವಂತದ್ದಲ್ಲ, ಜಿಲ್ಲಾ ಮಟ್ಟದ ಲೋಕಾಯುಕ್ತ ಕಚೇರಿಗಳಲ್ಲಿಯೂ ಇದೇ ಪರಿಸ್ಥಿತಿ ಇದೆ ಎಂದು ಜನರು ಆರೋಪ ಮಾಡುತ್ತಿದ್ದಾರೆ. ಭ್ರಷ್ಟ ಅಧಿಕಾರಿಯೊಬ್ಬ ಲಂಚ ಕೇಳುತ್ತಿದ್ದಾನೆ ಎಂದು ಲೋಕಾಯುಕ್ತಕ್ಕೆ ದೂರು ಒಯ್ದರೆ ಕೆಲವು ಭ್ರಷ್ಟ ಲೋಕಾಯುಕ್ತ ಅಧಿಕಾರಿಗಳು ಲಂಚಕೋರನಿಗೆ ಮಾಹಿತಿ ನೀಡಿ ಅವನ್ನು ಬಚಾವು ಮಾಡುತ್ತಾರೆ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಜನರೇ ಹೇಳಿಕೊಳ್ಳುವುದು ಸರ್ವೇಸಾಮಾನ್ಯವಾಗಿದೆ. ಅದೇ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಕರ್ತವ್ಯ ಲೋಪದ ವಿಚಾರವಾಗಿ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದರೆ ಅದನ್ನು ಸರಿಯಾಗಿ ವಿಚಾರಣೆ ಮಾಡದೆ ತನ್ನ ಲೋಪವನ್ನು ಸಮರ್ಥಿಸಿಕೊಂಡು ಸರ್ಕಾರಿ ಅಧಿಕಾರಿ ಕೊಡುವ ಸಮರ್ಥನೆ ಉತ್ತರವನ್ನೇ ಸತ್ಯವೆಂದು ಭಾವಿಸಿ ಯಾವುದೇ ಹೆಚ್ಚುವರಿ ತನಿಖೆ ಅಥವಾ ವಿಚಾರಣೆ ನಡೆಸದೆ ಅಂತಹ ಪ್ರಕರಣವನ್ನು ಮುಚ್ಚಿಹಾಕಲಾಗುತ್ತಿದೆ ಎನ್ನುವುದು ಆರೋಪಗಳು ಕೇಳಿಬರುತ್ತಿವೆ. ಈ ಹಿನ್ನೆಲೆ ಇಡೀ ಲೋಕಾಯುಕ್ತ ಸಂಸ್ಥೆಯ ಶುದ್ಧೀಕರಣವಾಗಬೇಕಿದ್ದು ಜನರು ಇಂದಿನ ಜರೂರು. Justice must not only be done but must also be to be done ಎನ್ನುವ ಮಾತಿನಂತೆ ಲೋಕಾಯುಕ್ತದಲ್ಲಿ ದಕ್ಷತೆ ಮತ್ತು ಪಾರದರ್ಶಕತೆ ಬರಬೇಕು ಹಾಗೂ ಲೋಕಾಯುಕ್ತದ ಉತ್ತಮ ಕಾರ್ಯಗಳು ಜನರಿಗೆ ಕಾಣಬೇಕು. ಲೋಕಾಯುಕ್ತದಲ್ಲಿ ಈಗಿರುವ ಅನೇಕ ಪೊಲೀಸ್ ಅಧಿಕಾರಿಗಳು ತಮ್ಮ ಹಿಂದಿನ ಸಹೋದ್ಯೋಗಿಗಳು ಅಥವಾ ಅವರ ಹಿರಿಯ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡುವ ಮತ್ತು ದಾಳಿ ಮಾಡುವ ಯಾವುದೇ ಧೈರ್ಯ ಸ್ಥೈರ್ಯ ಇಲ್ಲ ಎನ್ನುವುದು ಎದ್ದು ಕಾಣುತ್ತಿದೆ. ಇದಕ್ಕೆ ಉದಾಹರಣೆಯಾಗಿ ಅನೇಕ ಪೊಲೀಸ್ ಅಧಿಕಾರಿಗಳು ಲೋಕಾಯುಕ್ತ ದಾಳಿಯಲ್ಲಿ ತಪ್ಪಿಸಿಕೊಂಡು ಹೋಗಿರುವುದು ಸೇರಿದಂತೆ ಅವರ ಮೇಲಿನ ಪ್ರಕರಣಗಳು ಯಾವುದೇ ತಾರ್ಕಿಕ ಅಂತ್ಯ ಕಾಣದಿರುವುದು ಪ್ರಕರಣಗಳಲ್ಲಿ ಕಾಣಬಹುದು. ಹಾಗಾಗಿ ಲೋಕಾಯುಕ್ತಕ್ಕೆ ಪ್ರಾಮಾಣಿಕ ಅಧಿಕಾರಿಗಳನ್ನು ನಿಯೋಜಿಸಬೇಕು. ಭ್ರಷ್ಟ ಅಧಿಕಾರಿಗಳ ಮೇಲೆ ದಾಳಿ ಮಾಡುವ ಅಥವಾ ಕ್ರಮ ಜರುಗಿಸುವ ಪ್ರಮಾಣ ಅಧಿಕಾರಿಗಳನ್ನು ಭ್ರಷ್ಟ ಮತ್ತು ಪ್ರಭಾವಿಗಳಿಂದ ರಕ್ಷಿಸಬೇಕು ಮತ್ತು ಲೋಕಾಯುಕ್ತವು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಏನೆಲ್ಲ ಸುಧಾರಣೆಗಳನ್ನು ಸಂಸ್ಥೆಯಲ್ಲಿ ತರಬೇಕಾಗಿದೆಯೋ ಅವನ್ನೆಲ್ಲನೂ ಈ ಕೂಡಲೇ ಮಾಡಲು ಮುಂದಾಗಬೇಕೆಂದು ನಾವು ಈ ಮೂಲಕ ಮಾನ್ಯ ಲೋಕಾಯುಕ್ತರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಇದನ್ನು ಖಾತ್ರಿಯಾಗಿ ಮಾಡಿದರೆ ಮಾತ್ರ ಲೋಕಾಯುಕ್ತ ಸಂಸ್ಥೆ ಘನತೆ ಹೆಚ್ಚುತ್ತದೆ ಹಾಗೂ ರಾಜ್ಯದ ದಕ್ಷ ಜನತೆಗೆ ದಕ್ಷ, ಪ್ರಾಮಾಣಿಕ, ಜನಪರ ಆಡಳಿತ ನೀಡುವ ನಿಟ್ಟಿನಲ್ಲಿರುವ ಅದರ ಪಾತ್ರವನ್ನು ನಿಭಾಯಿಸಿದಂತಾಗುತ್ತದೆ ಎನ್ನುವುದು ನಮ್ಮ ಸ್ಪಷ್ಟ ಅಭಿಪ್ರಾಯವಾಗಿದೆ.
ಇದು ಬೆಂಗಳೂರಲ್ಲಿ ಈ ರೀತಿ ಆಗಿದೆ. ಈ ಜಿಲ್ಲೆಗಳಲ್ಲಿ ಈ ರೀತಿ ಇರಬಾರ್ದು. ಜನರಿಗೆ ಯಾರೇ ದೂರು ಕೊಟ್ಟು ದುಡ್ಡು ಪಡೆದಿದ್ದಾರೆ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ.
ಸರ್, ಈಗ ನಿಮ್ ಗಮನಕ್ಕೂ ಬಂದಿರೋ ಹಾಗೆ ಎಲ್ಲ ಕಡೆ ರೈಡ್ ಅಂತ ಬ್ರೇಕಿಂಗ್ ನ್ಯೂಸ್ ರೈಡ್ ಆಗಿದೆ, ಈ ಇಲಾಖೆ ಮೇಲೆ, ಈ ಅಧಿಕಾರಿ ಮೇಲೆ ರೈಡ್ ಆಗಿದೆ, ಈ ಬಾರ್ಗಳ ಮೇಲೆ ವಸೂಲಿ ಮಾಡ್ತಾ ಇದ್ರು ಅವ್ರ ಮೇಲೆ ರೈಡ್ ಆಗಿದೆ ಅಂತ ಬರ್ತಾ ಇದೆ.
ಹೋಗ್ರಪ್ಪ ಫೋಟೋ.
ರೈಡ್ ಆದ್ಮೇಲೆ ಏನೋ ಅದು ಸಾರ್ಥಕ ಹಂತಕ್ಕೆ ಬಂದಿರೋದು ಮಾಹಿತಿನೇ ಯಾರಿಗೂ ಬರ್ತಾ ಇಲ್ಲ.
ಏಯ್ ಆಪಪ್ಪ ಅವ್ರನ್ನ ಇಡು.
ಜನರಿಗೂ ಅಷ್ಟೇ. ಇವತ್ತು ಲೋಕಾಯುಕ್ತಕ್ಕೆ ನಾವು ದೂರು ಕೊಟ್ರೆ ಏನಾಗುತ್ತೆ, ಅದು ಇದರಲ್ಲಿ ಮೆನ್ಷನ್ ಮಾಡಿರೋ ತರ ಅದು ಒಂದ್ ರೀತಿ ಗಿರಾಕಿ ತರ, ನಾವು ನಿಮ್ಗೆ ಗಿರಾಕಿ ಕೊಟ್ಟಂಗೆ ಆ ರೀತಿ ಆಗ್ತಾ ಇದೆ.
ಹಿಂದೆ ಹಿಂದಕ್ಕೆ ಹೋಗಿ ಎಲ್ರನ್ನೂ ಕವರ್ ಮಾಡ್ಕೊಂಡು ಹಿಡಿ. ಲೈವ್ ಅದ ಫೋಟೋ
ದಯವಿಟ್ಟು ಇದು ನಮ್ಮ ಜಿಲ್ಲೆಯಲ್ಲ ಅಂತಲ್ಲ, ಎಲ್ಲಾ ಜಿಲ್ಲೆಗಳಲ್ಲಿ ನಾವು ಈ ಅಭಿಯಾನವನ್ನ ಮಾಡ್ತಾ ಇದೀವಿ.
ಫೋಟೋ ಬರೋ. ಹ್ಞೂ, ಇದು ಹಿಡ್ಕ
ನಮ್ಮ ಜಿಲ್ಲೆಯಲ್ಲಿ ಅಷ್ಟು ಕಡು ಭ್ರಷ್ಟ ಅಧಿಕಾರಿಗಳು ಯಾವ ಜಿಲ್ಲೆಯಲ್ಲೂ ಇಲ್ಲ ಅಂತ ನಾನು ಭಾವಿಸ್ತೀನಿ.
ಅಲ್ಲಿ
ಯಾಕಂದ್ರೆ ಅತಿ ಹೆಚ್ಚು ಕರ್ನಾಟಕದಲ್ಲಿ ಲೋಕಾಯುಕ್ತ ದಾಳಿ ಆಗಿರೋದು ನಮ್ಮ ಜಿಲ್ಲೆಯ ಅಧಿಕಾರಿಗಳ ಮೇಲೆ. ಆದ್ರೆ ಯಾವ ಹಂತಕ್ಕೆ ಬಂದಿದೆ ಅದು? ಅವ್ರ ಮೇಲೆ ಯಾವುದೇ ಒಂದು ಕಠಿಣ ಕ್ರಮ ಆಗಿಲ್ಲ, ಅವ್ರಿಗೆ ಯಾವುದೇ ಶಿಕ್ಷೆ ಆಗಿಲ್ಲ. ಮತ್ತೆ ಅವ್ರಿಗೆ ಏನು ಅಕ್ರಮವಾಗಿ ಆಸ್ತಿಯನ್ನ ಮಾಡಿರ್ತಾರೆ ಅವ್ರದ್ದು ಲೋಕಾಯುಕ್ತ ಅಧಿಕಾರಿಗಳಾಗ್ಲಿ ಆ ಭ್ರಷ್ಟ ಅಧಿಕಾರಿಗಳಾಗ್ಲಿ, ಅವ್ರ ಮೇಲೆ ಶಿಕ್ಷೆ ಆಗ್ತಾ ಇಲ್ಲ, ಇವ್ರಿಗೂ ಶಿಕ್ಷೆ ಆಗ್ತಾ ಇಲ್ಲ ಅಂದ್ಮೇಲೆ ಜನರು ಮತ್ತೆ ಯಾರನ್ನು ನಂಬ್ಕೊಂಡು ಮುಂದೆ ಹೋಗ್ಬೇಕು?
ಅಲ್ಲಿ ದೂರು ಕೊಟ್ಟ ಮೇಲೆ ಮನೆ ನಾವು ದೂರದಾದ್ಮೇಲೆ ಯಾವುದೇ ರೀತಿ ಮಾಹಿತಿ ಸಿಗೋದೇ ಇಲ್ಲ.
ಅಲ್ಲಲ್ಲ, ಈಗ ನಿಮಗೆ ಯಾವ್ದು ಬೇಕು ಮಾಹಿತಿ ಕೊಡ್ತೀವಿ ನಾವು. ಕೇಳಿದ್ರೆ ಕೊಡ್ತೀವಿ. ಈಗ ಹೇಳಿದ್ರಲ್ಲ, ಹೇಳಿ ಒಂದು ನಿಮಿಷ, ಒಂದು ನಿಮಿಷ.
ಅದಿನ್ನು ನಡಿಬೇಕಂತ ಕೊಡಕ್ ಬರಲ್ಲ.
ಇರಿ, ಅದು ಆಮೇಲೆ ನೋಡೋಣ.
ಹಾಂ, ಅದು ನಾನು ಕ್ರಮ ಬೇಕು. ಅದೇ ನಮ್ಮಲ್ಲಿ ನಿಮಗೆ ಯಾವ ಕೇಸಿಂದು ಯಾವ ಹಂತ ಬೇಕು ಅನ್ನೋದನ್ನ ಎನಿ ಟೈಮ್ ಯಾವ ಟೈಮಲ್ಲಿ ಬೇಕಾದ್ರೂ ಕೇಳ್ಬೋದು. ನಿಮಗೆ ಅದು ಮಾಹಿತಿ ಕೊಡ್ತಾರೆ, ಆಯ್ತಾ? ಎಲ್ಲಿ ನಮಗೆ ಕಂಪ್ಲೇಂಟ್ ಬಂದಿರೋದು ಯಾವ್ದಿದೆ ಅದನ್ನೆಲ್ಲದೂ ತಗೊಂಡಿದ್ದೀವಿ, ಕೇಸ್ ಮಾಡಿದ್ದೀವಿ.
ಸರ್, ನಮ್ಮ ಕೋಲಾರ
ಈ ವರ್ಷದಲ್ಲಂತೂ 80 ಕೇಸ್ ಇನ್ನೇ ಗೆದ್ದಿದ್ದೀವಿ ಈಗಾಗಲೇ ಎಲ್ಲ ಮಾಡಿ ಬೇರೆ ಡಿಸ್ಟಿಕ್ಕಿಂದ ನಾವೇ ಜಾಸ್ತಿ ಮಾಡ್ತಾ ಇರೋದು. ಎಲ್ಲ ಕೇಸ್ಗಳು ಸಮೇತ ಆಲ್ಮೋಸ್ಟ್ ಆಲ್ ಎಲ್ಲ ಫೈನಲ್ ರಿಪೋರ್ಟ್ ರೆಡಿ ಇದಾವೆ, ಕೋರ್ಟಿಗೆ ಕೊಟ್ಟಿದ್ದೀವಿ. ಟ್ರಯಲ್ ಇದೆ, ಹೈಕೋರ್ಟ್ ಟ್ರಯಲ್ ನಡೀತಾ ಇದೆ.
ಹಾಕ್ಬಿಟ್ಟು ಬರ್ರೋ.
ಕೋರ್ಟ್ ಶಿಕ್ಷೆ ಕೋರ್ಟಲ್ಲೆಲ್ಲ ಆರ್ಗ್ಯೂ ಆದ್ಮೇಲೆ ತಾನೇ ಇದಾಗೋದು.
ನಿಮಗೆ ಗೊತ್ತಿದೆಯಲ್ಲ, ಕೋರ್ಟಿಗೆ
ಸರ್, ಮತ್ತೆ ಇನ್ನೊಂದು ಸರ್,
ಕೋರ್ಟ್
ಹೋಗಿದ್ಮೇಲೆ ಸ್ವಲ್ಪ
ಕೋರ್ಟ್ ಹೋದ್ಮೇಲೆ ನಾವು ನಮ್ಮ ಕೈಯಲ್ಲಿ ನಮ್ಮ ಕೈಯಲ್ಲಿ ಏನೂ ಇಲ್ಲ.
ಹೋದ್ಮೇಲೆ ಆಮೇಲೆ ಕೋರ್ಟಲ್ಲಿ ಏನೂ ಇರಲ್ಲ ಅಷ್ಟೇ.
ನಿಮಗೆ ಏನು ಮಾಹಿತಿ ಏನು ಬೇಕಾಗಿದೆ, ಯಾವ ಕೇಸಿಂದು ಯಾವ ಬೇಕಾದ್ರು ಅಂತ ಹೇಳಿದ್ರು
ಅದು
ನೋಡಿ ಸರ್, ಇದು ಕೊಟ್ಟು 11
ಹೇಳ್ತೀವಿ.
ಅಲ್ಲ, ಈಗ
ತಿಂಗಳಾಗಿ ಅದು
ಅಲ್ಲ, ಇದು ಗೊತ್ತಾಯ್ತು.
ಯಾವ್ದು ಇದು?
ಇದು ಇದು
ಇದು ಯಾವ್ದು?
ತಗೊಂಡಾಗಿದೆ.
ಆಮೇಲೆ
ಈಗ
ಕೊಡಿ ನೀವು ಇಲ್ಲಿ ಹೇಳಿ.
ಇದು ವಿಚಾರ
ಅದು ನಮ್ಮ ಹತ್ರ ಒಂದು ಪಟ್ಟಿ ಇದೆ ಸರ್, ನಾವು ಎಷ್ಟು ಕೇಸುಗಳು ಅಟೆಂಡ್ ಮಾಡಿದ್ರ ಅನ್ನೋದು ನಾವು.
ಅದು ನೋಡಿ, ಅದು ಈ KLA ಆ್ಯಕ್ಟ್ನಲ್ಲಿ ಅದು
ಬೆಂಗಳೂರಲ್ಲಿ ಬಿಡಿ ನಡೀತಾ ಇದೆ
ಇವಾಗ ನಮ್ಮ
ಬೆಂಗಳೂರಲ್ಲಿ ಅಲ್ಲಿ ರಿಜಿಸ್ಟರ್ಗಳು, ಜಡ್ಜಸ್ಗಳು ಅದನ್ನು ಎನ್ಕ್ವೈರಿ ಮಾಡ್ತಾರೆ.
ಕೇಸ್ ಅದು.
ಅದ್ರ ಹಂತನ ನೀವು ಬೇಕಾದರೆ ವೆಬ್ಸೈಟ್ನ ಲೋಕಾಯುಕ್ತ ಇದ್ರೊಳಗಡೆ ನೀವು ಆ ನಂಬರ್ ಟೈಪ್ ಮಾಡಿ ಇದು ಮಾಡಿದ್ರೆ ನಿಮಗೆ ಯಾವ ಹಂತದಲ್ಲಿದೆ ಎಲ್ಲ ಗೊತ್ತಾಗುತ್ತೆ. ಆಯಿತಾ? ನಾನು ನಿಮಗೆ ಗೊತ್ತಾಗಿಲ್ಲ ಅಂದರೆ ನಮ್ಮವ್ರು ಕೊಡ್ತಾರೆ.
ಸರ್ ಇವಾಗ ಇಲ್ಲ, ಇವಾಗ ಅದು ನಾವೇ ಕೊಟ್ಟಿರೋ ಕೇಸುಗಳ ಪಟ್ಟಿ ಇದೆ ಸರ್, ಅದು ಕೊಟ್ಟು ಏನಾಗಿದೆ ಅಂತ ಒಂದೊಂದು ಕೇಸುಗಳು ದೂರುದಾರರಿಗೆ ತಿಳಿಸಲ್ಲ, ಕ್ಲೋಸ್ ಮಾಡ್ಬಿಡ್ತಾರೆ ಅಂತವು ಇದ್ದಾವೆ ಸರ್.
ಏ ಇಲ್ಲ ಇಲ್ಲ, ಹಾಗೆಲ್ಲ
ಇಲ್ಲ ಇಲ್ಲ ಅಂತ ಇದ್ದಾವೆ. ಅದರಿಂದ ಹೇಳೋದು ಇಂಥವೆಲ್ಲ ಬೇಡ ಸರ್.
ಅಲ್ಲ, ಯಾವುದೇ ಇದ್ರೆ ಹೇಳಿ ಆಯ್ತಾ?
ನಾವು ಹೇಳ್ತೀವಿ ಇಂಥವೆಲ್ಲ ಮಾಡಬಾರ್ದು, ಇದರಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅನ್ನೋ ಹೋರಾಟನೇ ಈ KRS ಪಕ್ಷ ಮಾಡ್ತಾ ಇರೋದು.
ಯಾವುದೇ ಒಂದು ನಾವು ದೂರನ ಕ್ಲೋಸ್ ಮಾಡೋದಾದ್ರೆ, ಏನೇ ಮಾಡೋದಾದ್ರೆ ಎಂಡಾರ್ಸ್ಮೆಂಟ್ ಕೊಡ್ತೀವಿ. ನೀವು ಕೊಡಲ್ಲ.
ವಿತೌಟ್ ಇದು ಯಾರಿಗೂ ಕೊಡಲ್ಲ ಅದು. ಮಾಡ ಆ ತರ ಆಗಿತ್ತಂತ ತಗೊಂಬನ್ನಿ, ಅದನ್ನ ಚೆಕ್ ಮಾಡೋದು
ನಾವು ಇದ್ದಾವೆ, ನನ್ನ ಬಗ್ಗೆ ತಗೋಬರ್ತೀನಿ,
ನಾವು ಯಾವ ಹೇಳ್ತಿದೀವಲ್ಲ, ನಿಮಗೆ ಯಾವ ಬೇಕು
ತಗೊಂಬನ್ನಿ.
ಅದಕ್ಕೋಸ್ಕರ ಆ ರೀತಿ ಮಾಡ್ದಿರ ದೂರುದಾರರಿಗೆ ಗೊತ್ತಿಲ್ಲ ಅದು ವಿಚಾರ ಎಲ್ಲಿ ನಡೀತಾ ಇದೆ, ಏನ್ ಆಗ್ತಾ ಇದೆ ಅಂತ ತಿಳಿಸಿರ ಕ್ಲೋಸ್ ಮಾಡ್ಬಿಡ್ತಾರೆ.
ಕೊಡ್ತೀವಲ್ಲ.
ಇಂಥದ್ದು ಲೋಕಾಯುಕ್ತ ಮಾಡಬಾರ್ದು.
ಅಲ್ಲ ಆಯ್ತು, ಬೇರೆ ಕಡೆಯಲ್ಲಿ ಏನೋ ಬಂದಿದ?
ಹೇಳಿದೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಯಾರು
ನಮ್ಮಲ್ಲಿ ಆ ಥರ ಆಗ್ತಿಲ್ಲ, ನೀವು ಹಾಗೆ ಹತ್ರ ಇತ್ತು ಅಂತ ತಗೊಂಬನ್ನಿ, ನಾವು ಕೊಡ್ತೀವಿ ಅದು
ಭ್ರಷ್ಟಾಚಾರ ಇದ್ದಿದ್ರೆ ಇದನ್ನೆಲ್ಲ ತಡೆಗಟ್ಟೋದಕ್ಕೆ ಲೋಕಾಯುಕ್ತ ಕೊಟ್ರೆ ಭಯ ಅಂತ ಅಧಿಕಾರಿಗಳಿದೆ, ಅದನ್ನ ಭಯ ಬೀಳುವುದನ್ನ ಇದು ಮಾಡಬಾರ್ದು ಅಂತ ನಿಮ್ಗೆ ಮನವಿ.
ಏ ಖಂಡಿತ ಮಾಡ್ತೀವಿ ನಾವು, ಅದೇನಿಲ್ಲ ಅದ್ರ ಬಗ್ಗೆ
ನೀವೇ ದೇವರುಗಳಂತ ನಿಮ್ಮ ಹತ್ರ ಬರೋದು ಸರ್.
100%.
ಖಂಡಿತ ಮಾಡ್ತೀವಿ.
ಅಲ್ಲ, ನೀವೇ ದೇವರುಗಳಂತ ಬರೋದು,
ನಿಮಗೆ ಏನಾದ್ರು ಮಾಹಿತಿ ಬೇಕು
ಎಲ್ಲ ಹೇಳ್ಕೊಳ್ಳಿ ಬನ್ನಿ.
ಬೇರೆ ರೀತಿ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ ಸರ್ ಜನಕ್ಕೆ.
ಆಯ್ತು, ಬನ್ನಿ ಬನ್ನಿ.
ಇಲ್ಲ
ಫೋಟೋ ತಗೊಳ್ಳಿ ವೆಂಕಟೇಶ್, ಫೋಟೋ ತಗೊಳ್ಳಿ.
ನಡೀತಾ ಇದೆ ನೋಡಿ ವಿಡಿಯೋ. ನೋಡಿ.
ನಾವು ಅದು ಬಹಳ ಎಗನೆಸ್ಟ್ ಖಂಡಿತ ಮಾಡ್ತೀವಿ. ನೀವು ಯಾವ ಬೇಕಾದ್ರೂ ಕಂಪ್ಲೇಂಟ್ ಕೊಡಿ, ಮಾಡ್ತೀವಿ.
ಮಾಡಿ ಅಲ್ಲ, ನೀವೇ ದೇವರುಗಳಂತ ನಾ ಬರೋದು.
ಖಂಡಿತ ಖಂಡಿತ. ನಿಮ್ಗೆ ಏನ್ ಮಾಹಿತಿ ಬೇಕಾದ್ರೂ ಕೊಡ್ತೀವಿ.
Okay okay, thank you.
ಆಯ್ತಾ?
ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ.
ಮನುಷ್ಯರಿಗೆ ಕಷ್ಟ ಬಂದಾಗ ದೇವ್ರ ಹತ್ರ ಹೋಗ್ತಾರೆ, ಇಲ್ಲಾಂದ್ರೆ ನಮ್ಮ ಹತ್ರ ಬರ್ತಾರೆ.
ಯಾಕೆಂದ್ರೆ ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ,
ಹೌದಪ್ಪ, ನೀವೇ ದೇವರುಗಳು, ಮಾತಾಡೋರೆ ದೇವರುಗಳು.
ನಮಗೆ ಸಪೋರ್ಟ್ ಮಾಡಿ ನೀವು.
ಅಲ್ಲ, ಮಾತಾಡೋರೆ ದೇವರುಗಳು.
ನೀವು ಪ್ರಾಮಾಣಿಕರಾಗಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಸರ್.
ಯಾವ್ದು ಹೇಳಿ, ಯಾವ
ಜೀವನದಲ್ಲಿ ಯಾವ್ದೋ ಒಂದ್ ಎರಡು ಜನ ಇರ್ತಾರೆ ಒಂದ್ ಮನೆಯಲ್ಲಿ, ಕುಟುಂಬದಲ್ಲಿ ಎಲ್ಲರೂ ಒಳ್ಳೇದು, ಒಬ್ಬರು ಕೆಟ್ಟವ್ರು ಇರ್ತಾರೆ,
ಅದ್ ನಡೀತಿರ್ತೈತೆ ಅದು. ನಿಮ್ದು ಹಂಗಲ್ಲ, ಇದು ಇಲ್ಲಿ ನಡೆಯಲ್ಲ.
ಅವ್ರಿಗೆ ಪನಿಷ್ಮೆಂಟ್ ಆಗಿದೆ, ಕಳಿಸಿದ್ದಾರೆ, ಕೇಸ್ ಆಗಿದೆ, ನಡೀತದೆ.
ಅಲ್ಲೋಗಿ
ನಮ್ಮಲ್ಲಿ ನಿಮಗೆ ಏನೇ ಇದ್ರು ನಾವು ನಿಮಗೆ
ಸರ್, ಇದೇನೋ ಕೇಸ್ ಯಾರು
ಸರಿ,
ಎನಿ ಟೈಮ್
ಅದ್ರದ್ದು ಬನ್ನಿ ಇಲ್ಲಿ, ನಿಮ್ದು ತಗೊಳ್ಳಿ ಅದನ್ನ. ಏನಾಗ್ತಿದೆ ಏನು ಅಂತ ನಿಮ್ಗೆ
ಏನಾಗಿದೆ?
ಏನ್ ಇಡ್ತಾ ಇದ್ದಿದ್ದೆ ಫೋಟೋಗಳು?
ನಿಮ್ಗೆ ಗೊತ್ತಾಗ್ತೈತೆ, ನಿಮ್ಮ ಮೊಬೈಲೆಲ್ಲ ಗೊತ್ತಾಗುತ್ತೆ. ನಿಮ್ಗೆ ಬೇಕು ಅಂದ್ರೆ ಮಾಹಿತಿ ನಮ್ಗೆ ಗೊತ್ತಾಗುತ್ತೆ.
ಹಂಗೆ ಇಟ್ಕೊ ಒಂದ್ ನಿಮಿಷ.
ನಾನು ಹೇಳೋದು
ಬಂಧುಗಳೇ, ಈಗ ನೋಡಿದ್ರು ಏನಾಗಬೇಕು ಇವರು?
ಇದು SP ಅಲ್ಲ ಸರ್, DYS.
DYSP, Lokayukta DYSP ಅವರು ನಮ್ಮ ಮನವಿಯನ್ನ ಸ್ವೀಕರಿಸಿ ನೀವೇನೇನು ದೂರುಗಳು ಕೊಡ್ತೀರೋ ಅದ್ರ ಮೇಲೆಲ್ಲ ನಾವು ಕ್ರಮ ಜರುಗಿಸ್ತೀವಿ. ಈಗಾಗಲೇ ನಮ್ಮ ಹತ್ರ ಕ್ರಮ ಜರುಗಿಸಿರುವಂಥದ್ದು ನಮ್ಮ ಹತ್ರ ಫೈನಲ್ ರಿಪೋರ್ಟ್ ಇದೆ, ಬೇಕಾದ್ರೆ ಅದನ್ನು ನಿಮಗೆ ಕೊಡ್ತೀವಿ ಅಂತ ಒಂದು ಆಶಾವಾದದಿಂದ ಹೇಳಿದ್ದಾರೆ. ಆದರೆ ಇದು ಎಷ್ಟು ಮಟ್ಟಿಗೆ ನಿಜ ಅನ್ನೋದು ಗೊತ್ತಿಲ್ಲ, ಅದು ಹೋಗಿ ಪರಿಶೀಲನೆ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ನಾವು ಈ ಒಂದು ಲೋಕಾಯುಕ್ತ ಬಂದಿರುವ ವಿಚಾರವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮುಂದಿನ ಯಾವುದೇ ಒಂದು ಸರ್ಕಾರಿ ಕಚೇರಿಗಳಲ್ಲಿ ನಿಮಗೆ ಅನ್ಯಾಯಗಳು ಅಥವಾ ಲಂಚ ಭ್ರಷ್ಟಾಚಾರ ನಿಮಗೆ ಕಂಡು ಬಂದಲ್ಲಿ KRS ಪಕ್ಷವನ್ನ ಅಥವಾ ಲೋಕಾಯುಕ್ತದವ್ರನ್ನ ನೇರವಾಗಿ ನೀವು ಭೇಟಿಯಾಗಿ ಅವ್ರಿಗೆ ದೂರನ್ನು ಕೊಡಿ. ಅವರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಮುಂದಿನ ದೂರಿನ ನಂತರ ಅದನ್ನ ವಿಚಾರಣೆಗೆ ತಗೊಳ್ಳೋಣ ಅಂತ ಹೇಳ್ತಾ, ಇವತ್ತು ಯಾರೆಲ್ಲ ಬಂದಿದ್ದಾರೆ ಇಲ್ಲಿಗೆ KRS ಪಕ್ಷದವರು ಈ ಒಂದು ಮನವಿಯನ್ನ ಕೊಡೋಕೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಲೈವ್ನ ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.